ನಂದು ಯಾವುದೇ ರಾಜಕೀಯ ಇದನ್ನ ಗೊಂದಲಕ್ಕೆ ತರಲಿಕ್ಕೆ ಹೋಗೋದಿಲ್ಲ. ಆದರೆ ಶಾಸಕರು ಸಹ ಅವರು ಸಹ ಇದನ್ನು ಗೊಂದಲ ತಕೊಂಡು ಹೋಗ್ಬಾರ್ದು. ಒಂದ್ ಕಡೆ ಮಗು ಚೂಟುದು ಅವರೇ, ಮಗುವಿಗೆ ಹಾಲು ಕೊಡುದು ಅವರೇ ಮಾಡ್ರೆ ಆಗೋದಿಲ್ಲ. ನೇರವಾಗಿ ನಿಮ್ಮ ನಿಲುವು ಹೇಳಿ, ಟೌನ್ ಪಂಚಾಯತ್ ಪೂರಾ ಬೇಕಾ ಬೇಡವಾ, ಅಥವಾ ಟೌನ್ ಪಂಚಾಯತ್ ಸೀಮಿತವಾಗಿ ಜಾಗ ಬೇಕಾ, ಅವರ ಪಕ್ಷದ ನಿಲುವನ್ನ ನೇರವಾಗಿ ಹೇಳಬೇಕಾಗುತ್ತೆ. ನನ್ನ ನಿಲುವು ಟೌನ್ ಸಿಟಿಗೆ ಮಾತ್ರ ಟೌನ್ ಪಂಚಾಯತ್ ಇರಲಿ, ಹಳ್ಳಿಗೆ ಪಂಚಾಯತ್ ಇರಲಿ ಅನ್ನೋ ಕಾಂಗ್ರೆಸ್ ಪಕ್ಷದ ನಿಲುವು ಇದೆ. ಸಾಕಷ್ಟು ದಿನದಿಂದ ಬೈಂದೂರಿನ ಟೌನ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮೀಣ ಭಾಗದ ಪ್ರದೇಶವನ್ನು ಕೈ ಬಿಡಬೇಕನ್ನುವ ರೈತ ಸಂಘ ಮತ್ತು ವಿವಿಧ ರೈತರು ಒಟ್ಟಾಗಿ ಪಕ್ಷ ಭೇದ ಮರೆತು ಬೈಂದೂರು ತಹಸೀಲ್ದಾರ್ ಕಚೇರಿಯಲ್ಲಿ ಪ್ರತಿಭಟನೆ, ಜಿಲ್ಲಾಧಿಕಾರಿ ಕ ಜಿಲ್ಲಾಧಿರಿ ಜಿಲ್ಲಾಧಿಕಾರಿಯ ಕಚೇರಿ ಹತ್ರ ಪ್ರತಿಭಟನೆ, ಪುನಃ ನಿರಂತರವಾಗಿ ಆರು ದಿನದಿಂದ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಸಾಕಷ್ಟು ಈ ಟೌನ್ ಪಂಚಾಯತ್ ಘೋಷಣೆ ಆದಾಗ ಹಳ್ಳಿ ಭಾಗದ ಜನ ನಮ್ಗೆ ಬೇಡ ಅಂತ ಹೇಳಿ ಈ ಸಂಘಟನೆ ಅನೇಕ ಪಂಚಾಯತ್ ಗ್ರಾಮೀಣ ಭಾಗದ ಜನರು ಸಂಘಟನೆಯನ್ನು ಹುಟ್ಟು ಹಾಕಿ ಆ ಸಂಘಟನೆ ಮೂಲಕ ಕೋರ್ಟಿಗೆ ದಾವಾವನ್ನು ಹೂಡಿ ಕೇಸ್ ನಡೆಸ್ತಾ ಬಂದಿದ್ದಾರೆ. ಇದರಲ್ಲಿ ಯಾರು ದುಡ್ಡು ಹೊರಗಿನವ್ರ ದುಡ್ಡಿಲ್ಲ ಖರ್ಚಿಗೆ, ಸ್ವತಃ ರೈತರೇ ಕೂ ಕಲೆಕ್ಷನ್ ಮಾಡಿ ಕೋರ್ಟ್ ಖರ್ಚಿಗೆ ಏನು ಬೇಕಾಗುತ್ತೆ ಖರ್ಚು ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸಾಕಷ್ಟು ದಿನದಿಂದ ನಿರಂತರವಾಗಿ ನಡ್ಕೊಂಡು ಬರುವಂಥ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಬೆಳಗಾವಿಯಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಬೆಂಗ ಬೆಳಗಾವಿ ಅಧಿವೇಶನ ಇದ್ದಾಗ ರೈತರನ್ನ ಇಲ್ಲಿ ನಾವು ಅಲ್ಲಿ ಕರ್ಕೊಂಡೋಗಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹತ್ರ ಮೀಟಿಂಗ್ ಮಾಡಿ ಅವರಿಗೆ ಆ ದಿನ ಮನದಟ್ಟು ಮಾಡಿ ಈ ಗ್ರಾಮೀಣ ಭಾಗವನ್ನು ಕೈ ಬಿಡಬೇಕನ್ನುವ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸಿಕೊಡಿ ಅನ್ನೋ ರೀತಿಯಲ್ಲಿ ಹೇಳಿದ ಮೇಲೆ ಮಾನ್ಯ ದಕ್ಷ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಅವರು ಅವರಿಗೆ ರೆಹಮಾನ್ ಖಾನ್ ಕಚೇರಿಯಿಂದ ಇನ್ಸ್ಟ್ರಕ್ಷನ್ ಕೊಟ್ಟು ಕಳಿಸಿಕೊಡಿ, ಮಾನ್ಯ ಪುರಸಭೆ ಮತ್ತು ವಕ್ಫ್ ಸಚಿವರು ಈ ಮಾತನ್ನು ಹೇಳಿದಾಗ ಪ್ರಸ್ತಾವನೆ ಟೌನ್ ಪಂಚಾಯತ್ ಕಾನೂನಾಧಿಕಾರಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಹೋಯ್ತು. ಸರ್ಕಾರ ಹೋಗಿ ಎರಡೆರಡು ಸರಿ ಫೈಲ್ ವಾಪಸ್ ಬಂದು ಪುನಃ ಕಳಿಸಿಕೊಟ್ಟಾದ್ಮೇಲೆ ಕೊನೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕೊನೆಗಳಿಗೆ ಒಬ್ಬರು ಸೈನ್ ಮಾತ್ರ ಬಾಕಿ ಇತ್ತು. ಆವಾಗ ಅವರು ಕೊಡಲಿಕ್ಕಾಗೋದಿಲ್ಲ ಅಂತ ಫೈಲನ್ನು ವಾಪಸ್ ಕಳಿಸ್ತಕ್ಕಂಥ ಕೆಲಸ ಆಯಿತು. ವಾಪಸ್ ಕಳಿಸಿದ ಮೇಲೆ ಡಿ ಜಿಲ್ಲಾಧಿಕಾರಿಗಳು ಉಪ್ಪುಂದ ಕೊಟ್ಟರೆ ಉಪ್ಪುಂದ ಸೇರಿಸಿ ಮಾಡಲಿಕ್ಕಾಗತ್ತೆ ಅಂತ ಕೇಳಿದಾಗ ಉಪ್ಪುಂದ ಪಂಚಾಯತ್ ನಾವು ನಿರ್ಣಯ ಕೊಡಲಿಕ್ಕಾಗೋದಿಲ್ಲ ಅಂತ ಅಲ್ಲಿ ಅವರು ನಿರ್ಣಯ ಮಾಡದೇ ಇರುವುದರಿಂದ ಪುನಃ ಈ ನೆನೆಗುದಿಗೆ ಬಿತ್ತು. ಪುನಃ ಇವತ್ತು ಈ ರೈತರು ಅಲ್ಲಿಯ ಜನರು ಒಟ್ಟಾಗಿ ಹೋರಾಟಕ್ಕೆ ಪ್ರಾರಂಭ ಮಾಡಿದ್ದಾರೆ. ನ್ಯಾಯವಾದ ಅವರ ಹೋರಾಟ ಏನಿದೆ ಅದು ನ್ಯಾಯವಾದ ಹೋರಾಟ. ಯಾಕಂದರೆ ಹಳ್ಳಿಯ ಹಳ್ಳಿ ಪ್ರದೇಶ, ಕಾಡು ಪ್ರದೇಶ ಹಿಂದೆ ಮಾಡುವಂಥ ಸಂದರ್ಭದಲ್ಲಿ ಆ ಕಾಡು ಪ್ರದೇಶವನ್ನು ಸರಿಯಾಗಿ ತೋರಿಸದೇ ಇರುವುದರಿಂದ ಈ ರೀತಿ ಗೊಂದಲ ಸೃಷ್ಟಿಯಾಗಿದೆ. ಒಂದು ವೇಳೆ ಅಷ್ಟು ವಿಸ್ತೀರ್ಣದ ಪ್ರದೇಶ ಕಾಡು ಪ್ರದೇಶ ಇದ್ದದ್ದು ತೋರಿಸದಿದ್ದರೆ, ಅರಣ್ಯ ಪ್ರದೇಶ ತೋರಿಸದಿದ್ದರೆ ಪ್ರಾಜೆಕ್ಟ್ ಟೌನ್ ಪಂಚಾಯತ್ ಒಪ್ ಒಪ್ಪಿಗೆ ಆಗ್ತಾಯಿಲ್ಲ, ಪುನಃ ರಿಜೆಕ್ಟ್ ಆಗ್ತಾಯಿತ್ತು. ಈಗ ಅದನ್ನು ಅವ್ರಿಗೆ ಮನದಟ್ಟು ಮಾಡಿದ್ದೇವೆ. ಕಾಡು ಪ್ರದೇಶ ಅನ್ನೋದಕ್ಕೆ ಅರಣ್ಯ ಭಾಗದ ಕೊಟ್ಟಂಥ ಅವರ ಲಿಖಿತವಾಗಿ ಕೊಟ್ಟಂಥ ಪತ್ರವನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ. ಈ ರೀತಿ ಪ್ರದೇಶ ಹೊಂದಿದ್ದಾರೆ. ಈಗ ಅವ್ರ ಪ್ರತಿಭಟನೆ ಪ್ರತಿಭಟನೆಯ ಡಿ ಸಿ ಕಚೇರಿ ಇಲ್ಲ ಆದಮೇಲೆ ಈಗ ಆರು ದಿನದಿಂದ ಪ್ರತಿಭಟನೆ ಮಾಡ್ತಾರೆ. ಮೊನ್ನೆ ದಿನ ಪ್ರಿನ್ಸಿಪಲ್ ಸೆಕ್ರೆಟರಿ ನಗರಾಭಿವೃದ್ಧಿ ದೀಪಕ್ ಚೋಳನ್ I S ಅವರ ದೀಪಿಕಾ ಚೋಳನ್ I S ಅವರ ಹತ್ರ ನಾನು ಮಾತುಕತೆ ಮಾಡಿದ್ದೇನೆ. ಅವ್ರಿಗೆ ಹೇಳಿದ್ದೇನೆ, ಹನ್ನೊಂದು ವಾರ್ಡ್ ಏನು ನಾವು ರೆಕಮೆಂಡ್ ಮಾಡಿದ್ದೇವೆ, ಶೃಂಗೇರಿ ಟೌನ್ ಪಂಚಾಯತ್ ಆಗಿದೆ, ಕಡಬದಲ್ಲಾಗಿದೆ, ಕಡಿಮೆ ಏರಿಯಾಕ್ಕೆ ಅವರು ಪಂಚಾಯತ್ ಹನ್ನೊಂದು ವಾರ್ಡಿಗೆ ಅವರು ಮಾಡಿದ್ದಾರೆ. ನಮ್ಮದು ಜನಸಂಖ್ಯೆ ಅನುಗುಣವಾಗಿ ಟೌನ್ ಪಂಚಾಯತ್ ಹನ್ನೊಂದು ವಾರ್ಡಿಗೆ ಕಾನೂನು ಚೌಕಟ್ಟಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ತಾವು ಅದನ್ನು ಹನ್ನೊಂದು ವಾರ್ಡಿಗೆ ಸೀಮಿತಗೊಳಿಸಬೇಕು ಅನ್ನುವ ಮನದಟ್ಟು ಮಾಡಿ ಪ್ರತಿಭಟನೆ ಅದನ್ನು ಅವರಿಗೆ ಮನದಟ್ಟು ಮಾಡಿದ ಮೇಲೆ ಅವರು ಒಂದು ಒಳ್ಳೆ ಹೇಳಿದ್ದಾರೆ, ನನಗೆ ಒಂದು ಚೊ ಕಾನೂನಲ್ಲಿ ಒಂದು ಸ್ವಲ್ಪ ಅವಕಾಶ ಇದ್ದರೂ ಸಹ ನಿಮಗೆ ಅದನ್ನು ಕೈ ಬಿಡುವಂಥ ಕೆಲಸ ನಾನು ಮಾಡಿಕೊಡ್ತೇನೆ, ಪ್ರಸ್ತಾವನೆಯನ್ನು ಪುನಃ ನನಗೆ ಕಳಿಸಿಕೊಡಿ ಅನ್ನೋದನ್ನು ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನದಟ್ಟು ಮಾಡಿದ್ದೇನೆ. ಜಿಲ್ಲಾಧಿಕಾರಿ ಪ್ರಸ್ತಾವನೆಯನ್ನು ಕಳಿಸಿಕೊಡ್ಲಿಕ್ಕೆ ಹೇಳಿದ್ದಾರೆ. ಆ ಒಂದು ವೇಳೆ ಅವ್ರಿಗೆ ಕೊಡಲಿಕ್ಕೆ ಆಗದೆ ಅದು ಆಗದಿದ್ದರೆ ಇನ್ನೂ ಎರಡು ವಾರ್ಡ್ ಬೇಕಾದರೆ ತಗೊಳ್ಳಿ, ಅದರಲ್ಲಿ ಪಟ್ಟಣ ವ್ಯಾಪ್ತಿಯಲ್ಲಿ ನಿಯರೆಸ್ಟ್ ಟೌನ್ ಪಂಚಾಯತ್ ಹತ್ತಿರ ಇರುವ ಜಾಗ ಕಾಡು ಪ್ರದೇಶ ಬಿಟ್ಟು ತಗೊಳ್ಳೋದಾದ್ರೆ ನಂದೇನಿಲ್ಲ, ಅದಕ್ಕೆ ಒಪ್ಪಿಗೆ ಕೊ ಒಪ್ತೇನೆ ರೈತರನ್ನ. ಒಟ್ಟಾರೆ ಹನ್ನೊಂದು ವಾರ್ಡಿಗೆ ಅಥವಾ ಹದಿಮೂರು ವಾರ್ಡಿಗೆ ಈ ಟೌನ್ ಪಂಚಾಯತ್ ಸೀಮಿತಗೊಳಿಸ್ಬೇಕನ್ನುವ ರೀತಿಯಲ್ಲಿ ನಾವು ಒಪ್ಕೊಂಡಿದ್ದೇವಲ್ಲ, ರೈತ ಸಂಘದವರು ಸಹ ಅವರು ಒಪ್ಕೊಂಡಿದ್ದಾರೆ. ಅದನ್ನು ಈಗ ಪ್ರಸ್ತಾವನೆ ಒಂದು ವಾರದೊಳಗೆ, ಈಗ ನವರಾತ್ರಿ ಇದೆ ಎರಡನೇ ತಾರೀಕುವರೆಗೆ, ಒಂದು ಐದು ಮೂರ್ನಾಲ್ಕೈದು ದಿನದೊಳಗೆ ಆ ಪ್ರಸ್ತಾವನೆ ಸರ್ಕಾರಕ್ಕೆ ಬಂದರೆ ನಾನು ಅದನ್ನು ಫಾಲೋಅಪ್ ಮಾಡಿ ಪುನಃ ರೆಹಮಾನ್ ಖಾನ್ ಕಚೇರಿಯಲ್ಲಿ ದೀಪಿಕಾ ಚೋಳನ್ I S ಅವ್ರನ್ನ ಕರೆಸಿ ಒಂದು ಸಭೆ ಮಾಡಿ ಮುಖ್ಯಮಂತ್ರಿಯಿಂದ ಅವ್ರಿಗೆ ಹೇಳಿಸಿ ಇದನ್ನು ಯಾವ ರೀತಿ ಇದನ್ನು ಟೌನ್ ಪಂಚಾಯತನ್ನು ಸೀಮಿತಗೊಳಿಸಿ ಹನ್ನೊಂದು ವಾರ್ಡಿಗೆ ಉಳಿದ ಭಾಗವನ್ನು ಎರಡು ಪಂಚಾಯತಾಗಿ ಮಾಡಲಿಕ್ಕೆ ಸರ್ಕಾರದಿಂದ ಪ್ರಿಯಾಂಕ್ ಖರ್ಗೆ ಮೀಟಾಗಿದ್ದೇನೆ. ಅವ್ರು ಯಾವ ದಿನ ಬಿಟ್ಟಾರೆ ಅದು ಒಂದು ವಾರದೊಳಗೆ ಪಂಚಾಯತ್ ಆದೇಶ ಕೊಡ್ತೇನೆ, ಎರಡು ಪಂಚಾಯತಾಗಿ ಮಾಡಲಿಕ್ಕೆ ಅವರು ಪ್ರಿಯಾಂಕ್ ಖರ್ಗೆ ಒಪ್ಕೊಂಡಿದ್ದಾರೆ. ಆದ್ದರಿಂದ ಇದನ್ನು ದಯವಿಟ್ಟು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸಿಕೊಡಬೇಕು. ಮತ್ತೆ ಪುನಃ ಸರ್ಕಾರದ ಮೂಲಕ ಇದನ್ನು ಎರಡು ಪಂಚಾಯತು ಮತ್ತು ಒಂದು ಟೌನ್ ಪಂಚಾಯತಾಗಿ ಮಾಡಲಿಕ್ಕೆ ಎಲ್ಲ ರೀತಿ ಸರ್ಕಾರದವರು ಸಹಾಯ ಕೊಡಬೇಕಂತ ಒತ್ತಾಯ ಮಾಡಿದ್ದೇನೆ. ನಾನು ಸಹ ಅದನ್ನು ಫಾಲೋಅಪ್ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಒಂದು ವಿಶೇಷವಾಗಿ ಟೌನ್ ಪಂಚಾಯತ್ ಮಾಡಬೇಕಾದ್ರೆ ನನ್ನ ಹಸ್ತಕ್ಷೇಪ ಇಲ್ಲ. ನಾನು ಶಾಸಕರಿದ್ದ ಸಂದರ್ಭದಲ್ಲಿ ಇದನ್ನು ಪುರಸಭೆ ಮಾಡಬೇಕಂತ ಟೌನ್ ನಮ್ಮ ಸರ್ಕಾರ ಇದ್ದಾಗ ಮಾಡಿ ಪ್ರಸ್ತಾವನೆ ಕಳಿಸಿಕೊಟ್ಟಾಗ ಪುರಸಭೆ ಮಾಡೋಕ್ಕೆ ವ್ಯಾಪ್ತಿ ಕಮ್ಮಿ ಆಗುತ್ತೆ, ಪುರಸಭೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅವರು ಹೇಳಿದಾಗ ಪುನಃ ಶಾಲಿಗ್ರಾಮಕ್ಕೆ ನಾನು ಸ್ವತಃ ಹೋಗಿ ಅಲ್ಲಿಯ ಸಾಲಿಗ್ರಾಮದ ಟೌನ್ ಪಂಚಾಯತ್ ಬಗ್ಗೆ ಅವ್ರ ಹತ್ರ ಕೇಳಿದಾಗ ಯಾವುದೇ ಕಾರಣಕ್ಕೆ ನೀವು ಪುರಸಭೆ ಮಾಡಿ ಟೌನ್ ಪಂಚಾಯತ್ ಮಾಡಲಿಕ್ಕೆ ಹೋಗಬೇಡಿ ಎನ್ನುವ ಮಾರ್ಗದರ್ಶನ ಟೌನ್ ಸಾಲಿಗ್ರಾಮದ ಹೇಳಿದ್ರೆ ಹೇಳಿರುವುದರಿಂದ ನಾನು ಅಲ್ಲ ಅಲ್ಲಿ ಕೈ ಬಿಟ್ಟಿದ್ದೇನೆ. ಇವತ್ತು ಸರ್ಕಾರ ಆ ದಿನ ಏನು ಹೇಳಿದ್ದು, ಹಿಂದಿನ ಉಪ್ಪುಂದ ಸೇರಿಸಿ ಕೊಡೋದಾದರೆ ನಾವು ಪ್ರಸ್ತಾವನೆ ಡಿ ಸಿ ಅವ್ರು ಕಳಿಸಿ ಕೊಡ್ತೇವೆ ಅಂದರು. ಉಪ್ಪುಂದ ಅವರು ಅದನ್ನು ಪಂಚಾಯತಿ ಇರಬೇಕನ್ನೋದು ಅವ್ರ ಹೋರಾಟ. ಅದನ್ನು ಟೌನ್ ಪಂಚಾಯತ್ ಅಥವಾ ಪುರಸಭೆ ಮಾಡಲಿಕ್ಕೆ ನಮ್ಮದು ಒಪ್ಪಿಗೆ ಇಲ್ಲ ಅನ್ನೋದು ತಿಳಿಸಿರುವುದರಿಂದ ಇವತ್ತು ಈ ಗೊಂದಲ ಸೃಷ್ಟಿಯಾಗಿದೆ. ನಂದು ಯಾವುದೇ ರಾಜಕೀಯ ಇದನ್ನು ಗೊಂದಲಕ್ಕೆ ತರಲಿಕ್ಕೆ ಹೋಗೋದಿಲ್ಲ. ಆದರೆ ಶಾಸಕರು ಸಹ ಅವರು ಸಹ ಇದನ್ನು ಗೊಂದಲ ತಕ್ಕೊಂಡು ಹೋಗಬಾರ್ದು. ಗೊಂದಲದಲ್ಲಿ ಹೋದರೆ ಒಂದು ಕಡೆ ಮಗು ಚೂಟುವುದು ಅವರೇ, ಮಗುವಿಗೆ ಹಾಲು ಕೊಡೋದು ಅವರೇ ಮಾಡ್ರೆ ಆಗೋದಿಲ್ಲ. ಇಲ್ಲಿ ನೇರವಾಗಿ ನೇರವಾಗಿ ಪತ್ರಕರ್ತರ ಹೇಳ್ತಾ ಇದ್ದೇನೆ, ನೇರವಾಗಿ ನಿಮ್ಮ ನಿಲುವು ಹೇಳಿ. ಟೌನ್ ಪಂಚಾಯತ್ ಪೂರಾ ಬೇಕಾ ಬೇಡವಾ, ಅಥವಾ ಟೌನ್ ಪಂಚಾಯತ್ ಸೀಮಿತವಾಗಿ ಜಾಗ ಬೇಕಾ, ಅವರು ನಿಟ್ಟವಾಗಿ ಹೇಳಬೇಕು. ನಮಗೆ ಜನ ಫೋನ್ ಮಾಡ್ತಾರೆ, ಸಿಟಿಯವರು ನಮಗೆ ಟೌನ್ ಪಂಚಾಯತ್ ಬೇಕಂತಾರೆ, ಹಳ್ಳಿಯವರು ನಮಗೆ ಟೌನ್ ಪಂಚಾಯತ್ ಬೇಡ ಅಂತಾರೆ. ಅವರ ಪಕ್ಷದ ನಿಲುವನ್ನು ನೇರವಾಗಿ ಹೇಳಬೇಕಾಗುತ್ತೆ. ನನ್ನ ನಿಲುವು ಟೌನ್ ಸಿಟಿಗೆ ಮಾತ್ರ ಟೌನ್ ಪಂಚಾಯತ್ ಇರಲಿ, ಹಳ್ಳಿಗೆ ಪಂಚಾಯತ್ ಇರಲಿ ಅನ್ನೋ ನಮ್ಮ ಪಕ್ಷದ ನಿಲುವು, ಕಾಂಗ್ರೆಸ್ ಪಕ್ಷದ ನಿಲುವು ಇದು.
ಪಟ್ಟಣ ಪಂಚಾಯತ್ ವಿರಾಯತ ಮಾಡಬೇಕು ಗ್ರಾಮಗಳನ್ನು. ಅವರೇ ಪಟ್ಟಣ ಪಂಚಾಯತಿನ ಕಾಂಗ್ರೆಸ್ ಬೋರ್ಡ್ ಇತ್ತು, ನಿಮ್ಮ ನಿಮ್ಮ ಸದಸ್ಯರದ ಅಧಿಕಾರ ಐದು ವರ್ಷ ಹೋಯ್ತು. ಅದ್ರ ನಂತರ ಯಾರು ಅದನ್ನು ಉಸ್ತುವಾರಿ ತಗೊಂಡಿದ್ರು ಅವರೇ ಈಗ ಪಟ್ಟಣ ಪಂಚಾಯತಿಯಿಂದ ಗ್ರಾಮವನ್ನು ವಿರಹಿತ ಮಾಡ್ಬೇಕಂತ ಹೇಳ್ತಿದ್ರು. ಅದ್ರ ಜೊತೆಗೆ ಸರ್, ಅದ್ರ ಜೊತೆಗೆ ನಿಮ್ಮದೇ ರೈತ ಮೋರ್ಚಾದವರು, ರೈತ ಸಂಘಟನೆಯವರು ಅದ್ರ ಜೊತೆ ಸೇರ್ಕೊಂಡಿದ್ದಾರೆ ಕಾಂಗ್ರೆಸ್ ಪಾರ್ಟಿ.
ಅದಕ್ಕೆ ಅವ್ರು ಅದು ಅದು ಹಾಂ ಸರಿ, ಈಗ ನಮ್ದು ಈಗ ಹಾಂ
ಅಲ್ಲಿ ಸ್ಪಷ್ಟವಾಗಿ ನಿಮ್ಮ ಸರ್ಕಾರದ ವಿರುದ್ಧ ನೀವೇ ಪ್ರತಿಭಟನೆ ಮಾಡೋದಾ ಒಂದು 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 ಪ್ರಶ್ನೆ.
ಹಾಂ
ಇನ್ನೊಂದು, ನೀವು ಯಾರ ಪರ ಇದ್ದೀರಿ ಅನ್ನೋದೇ ಬಹಳ ಗೊಂದಲ. ಈಗ ಕಾಂಗ್ರೆಸ್ ಯಾರ ಪರ ಸ್ಟ್ಯಾಂಡ್ ಅಂತೇಳಿ.
ನಮ್ದು ಇಲ್ಲಿ ಕೇಳಿ, ನಮ್ಮದು ಸರ್ಕಾರ ವಿರುದ್ಧ ಅಲ್ಲ. ಈಗ ರೈತರಿಗೆ ನ್ಯಾಯ ಸಿಗಬೇಕು. ಆ ನಮ್ಮದೇ ನಮ್ಮ ರೈತರಿಗೆ ಎಲ್ಲಿ ತೊಂದರೆ ಆಗುತ್ತೆ ಅವ್ರ ಪರವಾಗಿ ಇರ್ತೇನೆ.
ಗ್ರಾಮೀಣ ಭಾಗದ ಜನರಿಗೆ ಅನ್ಯಾಯ ಆಗಿದೆ. ಅವರ ಬೇಕಾದರೆ ನೀವು ಸ್ಥಳ ದಿ ಹಿಂದಿನ ಡಿ ಸಿ ಅವ್ರು ಹೋಗಿ ನೋಡಿ, ಅವ್ರಿಗೆ ಮಂದಟ್ಟಾಗಿದೆ. ದೀಪಕ್ ಕುಮಾರ್ ಶೆಟ್ಟರು ರೈತ ಸಂಘದಿಂದ ಇವತ್ತು ಧರಣಿಯನ್ನು ಮಾಡ್ತಾ ಇದ್ದಾರೆ. ಅವ್ರು ಅದಕ್ಕೇನು ಉತ್ತರ ನಾನು ಕೇಳಿದೆ, ನೀವು ಸುಕುಮಾರ್ ಶೆಟ್ಟರ್ ಕಾಲದಲ್ಲಿ ರಾಘವೇಂದ್ರ ಮತ್ತೆ ಯಾರು ಇನ್ನೊಬ್ಬರು ಸೇರಿ ಎಲ್ಲ ತರತುರಿಯಲ್ಲಿ ಮಾಡ್ರಿ ಅಲ್ಲ, ಈಗ ಏನು ಕೇಳ್ರಿ, ನನಗೆ ಗೊತ್ತಾಗಿದೆ ನಾನು ತಪ್ಪು ಮಾಡಿದ್ದೆ, ಅವ್ರು ತಪ್ಪು ಮಾಡಿದ್ದಾರೆ ಅಂತ ನಂಗೆ ಮಂದಟ್ಟಾಗಿದೆ, ಆದ್ದರಿಂದ ಇವ್ರಿಗೆ ನ್ಯಾಯ ಕೊಡಿಸ್ಬೇಕನ್ನೋ ದೃಷ್ಟಿಯಲ್ಲಿ ಈ ಗಂಗನಾಡಿ ಭಾಗದ ರೈತರೊಟ್ಟಿಗೆ ಕೈ ಜೋಡಿಸೋ ಕೆಲಸ ಮಾಡಿದ್ದೇವೆ ನಾವು. ಆವ ನಮ್ಮ ಕಾರ್ಯಕರ್ತರು, ನಮ್ಮ ರೈತರು ನಾವು ಹೋಗ್ತೇವೆ ಅಂತ ನಂದು ಅಭ್ಯಂತರ ಇಲ್ಲ, ನಿಮ್ಮ ಪರವಾಗಿ ನಾವು ನೋಡಿ, ನಾವು ಸರ್ಕಾರದ ಪರವಾಗಿ ಏನು ಸರ್ಕಾರ ಹೇಳುತ್ತೆ ಅದನ್ನು ನಿಮ್ಮ ಪರವಾಗಿ ಕೆಲಸ ಮಾಡ್ತೇನೆ ಅಂತ ಮಾತು ಕೊಟ್ಟಿದ್ದೇನೆ.
ಸರ್, ಈಗ ಪಟ್ಟಣ ಪಂಚಾಯತಿನ ಹಾಗೆ ಉಳಿಸ್ಕೊಂಡು ನೀವು ಬಾಕಿ ಗ್ರಾಮಗಳನ್ನು ಇದು ಮಾಡಿದ್ರು ಕೂಡ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಿಂದ ಮೂರುವರೆ ಕಿಲೋಮೀಟರ್ ಸುತ್ತಳತೆಯಲ್ಲಿ ಅಕ್ರಮ ಸಕ್ರಮ ಫೈಲ್ಗಳನ್ನು ಮೂವ್ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನೋ ಒಂದು ಮಾತಿದೆ ಸರ್.
ಸರಿ, ಅದಕ್ಕೂ ಅದನ್ನು ಈಗ ಇದಾದಮೇಲೆ ಟೌನ್ ಪಂಚಾಯತ್ ಇದಾದಮೇಲೆ ಕಾನೂನು ತಿದ್ದುಪಡಿ ಮಾಡಿ ಆ ಏರಿಯಾವನ್ನು ಸೀಮಿತ ಅದನ್ನು ತಿದ್ದುಪಡಿ ಮಾಡಿ ಟೌನ್ ಪಂಚಾಯತ್ ವ್ಯಾಪ್ತಿ ಮಾತ್ರ ಮಾಡಿ ಅಂತ ಕಾನೂನು ಸರ್ಕಾರ ಮಟ್ಟದಲ್ಲಿ ಆ ಕೆಲಸ ಮತ್ತೆ ಮುಂದೆ ಸೆಕೆಂಡ್ ಸ್ಟೆಪ್ ಅದನ್ನು ಮಾಡಿ ಫಸ್ಟ್ ಇದು ಪಂಚಾಯತ್ ಆಗಲಿ, ಮುಂದೆ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೇವೆ.
ತಾವು ನಾಲ್ಕು ಬಾರಿ ಶಾಸಕರಾಗಿದ್ದೀರಿ ಮತ್ತು ಹೆಚ್ಚಾಗಿ
ಯಾರು
ಈಗ ಈಗ ದಸರಾ ಎರಡನೇ ತಾರೀಕಲ್ಲಿ ಏನು ಮಾಡಲಿಕ್ಕಾಗೋದಿಲ್ಲ. ಎರಡು ತಾರೀಕು ಮೇಲೆ ನಾನು ಪುನಃ ಹೋಗ್ತೇನೆ, ಇಲ್ಲಿಯ ಪರಿಸ್ಥಿತಿಯನ್ನು ಡಿ ಸಿ ಹತ್ರ ಮಾತಾಡ್ಕೊಂಡು ಅಲ್ಲಿ ಹೋಗ್ತೇನೆ. ಮಾನ್ಯ ರೆಹಮಾನ್ ಖಾನ್ ಮಂತ್ರಿ ಹತ್ರ ಹೇಳಿ ಅವರನ್ನು ಅವ್ರ ಮುಖಾಂತರ ವೀಡಿಯೋ ಕಾಲಲ್ಲಿ ಮಾತಾಡಿಸಿ ಏನಾದರೂ ಅಲ್ಲಿಗೆ ಧರಣಿ ರದ್ದು ಮಾಡಲಿಕ್ಕೆ ಅಥವಾ ಲಕ್ಷ್ಮೀ ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಹತ್ರ ಮಾತಾಡಿ ಅವ್ರಿಗೆ ವೀಡಿಯೋ ಕಾಲನ್ನು ಮಾತಾಡಿಸಿ ಇವ್ರನ್ನ ಧರಣಿ ಸತ್ಯಾಗ್ರಹ ರದ್ದು ಮಾಡಿ ನಾವು ಸರ್ಕಾರದ ಪರವಾಗಿ ನಾವು ಕೆಲಸ ಮಾಡ್ತೇವೆ ಅನ್ನೋ ಒಂದು ಭರವಸೆ ಮಾಡಿಸುವಂಥ ಕೆಲಸ ಮಾಡ್ತೇವೆ
ನಿನ್ನೆ ಅಷ್ಟೇ ಇವರು ಸಚಿವರೊಂದಿಗೆ ಕಾರ್ಯದರ್ಶಿಗಳೊಂದಿಗೆ ಮಾತಾಡಿದ ಮೇಲೆ ಜಿಲ್ಲಾಧಿಕಾರಿಗಳು ಇಲ್ಲಿಂದ ವರದಿ ಕೇಳಿದ್ದಾರೆ. ಒಂದು ಯಾರು ರಿಟ್ ಪಿಟಿಷನ್ ಹಾಕಿದ್ದಾರೆ ಇಪ್ಪತ್ತ್ಮೂರು ಜನ, ಅವರಿಂದ ಒಂದು ಅಫಿಡವಿಟ್ ಮಾಡಿಕೊಡಿ, ಈ ಗ್ರಾಮೀಣ ಭಾಗಗಳನ್ನು ಕಟ್ ಮಾಡಿ ನಗರ ಪ್ರದೇಶವನ್ನು ಮಾತ್ರ ಪಟ್ಟಣ ಪಂಚಾಯತ್ ಮಾಡಲಿಕ್ಕೆ ನಮ್ಮ ಒಪ್ಪಿಗೆ ಇದೆ ಅನ್ನೋದನ್ನು ಅಫಿಡವಿಟ್ ಮಾಡಿಕೊಡಿ ಅಂದಿದ್ದಾರೆ. ಅದನ್ನು ಕೂಡ ಮುಖ್ಯಾಧಿಕಾರಿ ಮಾಡಿಕೊಟ್ಟಿದ್ದಾರೆ.
ಮಾಡಿ ಕೊಟ್ಟು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ಜೊತೆಗೆ ಚುನಾವಣೆದು ಕೂಡ ಬಹಳ ಸ್ಪೀಡ್ ಆಗಿ ನಡೀತಾ ಉಂಟು ಸರ್. ಅದು
ನೋಡಿ. ನಮ್ಮದು ನಮಗೆ ಇಲ್ಲಿ ಕೇಳಿ, ನಾನು ಮಗು ಚೂಟ್ ಕೇಳಿ ಒಂದು ನಿಮಿಷ ಮಧ್ಯಾಹ್ನ ಮಗು ಚೂಟುದವ್ರೆ, ಮಗುಗೆ ಹಾಲು ಕುಡಿಸೋದವ್ರೆ, ತೊಟ್ಲು ತೂಗುದು ಅವರೇ ಹೇಳನಲ್ಲ, ಅದಕ್ಕೆ ಹೇಳದ್ ನಾನು.
ತೊಟ್ಲು ತೂಗುವುದು ಅವರೇ.
ಯಾಕಂದರೆ ಈಚೆಗಡೆ ನೀ ಇಲ್ಲಿ ಕೂತ್ಕೊಳ್ಳಿ ಕೆಲಸ ಮಾಡಿ ಅಂತಾರೆ, ಆಚೆಗಡೆ ಇಲೆಕ್ಷನ್ ಪ್ರೋಸೆಸ್ ನಡೀಲಿ, ಇಲ್ಲಿ ಶಾಸಕರು ಕ್ಯಾಂಡಿಡೇಟ್ ಮಾಡ್ತಾ ಇರಲಿ, ಕಾಂಗ್ರೆಸ್ನಲ್ಲಿ ಕೈ ಕಟ್ಟಿ ಕೂತ್ಕೊಳ್ಳಿ, ಲಾಸ್ಟಿಗೆ ಕಾಂಗ್ರೆಸ್ಸಿಗೆ ಚೆಂಬು ಕೊಡು ಅಂತೇಳಿ ಅವ್ರ ಪ್ಲ್ಯಾನ್. ಅದು ಆತಲ್ಲ ಈ ಸರಿ ಜನ ರೊಚ್ಚಿಗೆದ್ದಿದ್ದಾರೆ, ಸರಿಯಾದ ತೀರ್ಮಾನ ಜನ ತೀರ್ಮಾನ ತಗೊಳ್ತಾರೆ.
ಸರ್, ಈಗ ನೀವು ಕೈ ಕಟ್ಟಿ ಕೂಕೊಂಡಿರಿ, ಕೆಲಸ ಮಾಡ್ತಿದ್ರಿ ಅಂತ ಹೇಳಿದ್ರೆ, ಈಗ ಇನ್ ಕೇಸ್ ಚುನಾವಣೆ ಘೋಷಣೆ ಆಯ್ತು ಅಂತ ಹೇಳಿದ್ರೆ ಅವಾಗ ನೀವು ತಯಾರಿ ಮಾಡ್ಲೇಬೇಕಲ್ವಾ?
ನಾವು ಈಗ ನಾವು ಯಾವುದೇ ತಯಾರಿಗೆ ಹೋಗಿಲ್ಲ. ನಮ್ಮದು ಚುನಾವಣೆ ಆದಮೇಲೆ ಸರ್ಕಾರಕ್ಕೆ ಚುನಾವಣೆ ಬೇಡ, ಕ್ಷೇತ್ರ ಡಿವೈಡ್ ಮಾಡಿ ಪಂಚಾಯತ್ ಮಾಡಿ ಆದಮೇಲೆ ಚುನಾವಣೆ ಮಾಡಿ ಅನ್ನೋ ಮನದಟ್ಟನ್ನು ಮಾಡುವುದು. ಮಾಡದೇ ಇದ್ದರೆ ಕೋರ್ಟ್ ಏನು ಹೇಳಿದೆ, ಒಂದು ವೇಳೆ ಚುನಾವಣೆ ಘೋಷಣೆ ಆದರೆ ಆ ಅಪ್ಲಿಕೇಶನ್ ತಂದು ನಮ್ಗೆ ಕೊಡಬೇಕಂತ ಕೋರ್ಟ್ ಹೇಳಿದೆ, ಸರಿಯಾ? ಕೋರ್ಟ್ ಹೇಳಿದೆ.
ರಿಟ್ ಪಿಟಿಷನ್ ಆರ್ಡರ್
ಈಗ ರಿಟ್ ಪಿಟಿಷನ್ ಅಲ್ಲಿ ಕೋರ್ಟ್ ಕೇಸ್ ಇರುವಾಗ ಆ ಚುನಾವಣೆ ಘೋಷಣೆ ಆದ ರಿಟ್ ಪಿಟಿಷನ್ ಅವ್ರಿಗೆ ಅಲ್ಲಿ ಕೊಟ್ಟು ರಿಟ್ ಪಿಟಿಷನ್ ಹಾಕಿದ್ರೆ ಕೊಟ್ಟರೆ ಕೋರ್ಟ್ ಏನು ಡಿಸಿಷನ್ ಸ್ಟೇ ಕೊಡುತ್ತಾ ಚುನಾವಣೆ ಹೋಗಿ ಅನ್ನುತ್ತಾ ಕೋರ್ಟಿಗೆ ಬಿಟ್ಟದ್ದು.
ನೀವು ಬಹಳ ಶಾಸಕರಾಗಿದ್ದಾಗ ಮತ್ತೆ ಮಾಜಿ ಆಗಿದ್ದಾಗಲೂ ಕೂಡ ಸಕ್ರಿಯವಾಗಿ ತೊಡಗಿಸಿಕೊಂಡವರು. ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗೊಂದು ಒಳ್ಳೆ ಹುದ್ದೆ ಸಿಗ್ಬೋದು ಅನ್ನೋ ನಿರೀಕ್ಷೆ ಇತ್ತೇನು?
ಅಲ್ಲಲ್ಲ, ಈಗ ನಮ್ಮ ಪಕ್ಷದ ನಿಲುವು ಏನಿದೆ, ಯಾರು ಸೋತಿದ್ದಾರೆ ಎರಡೂವರೆ ವರ್ಷ ಅವ್ರಿಗೆ ಯಾವುದೇ ಸ್ಥಾನಮಾನ ಕೊಡುವುದಿಲ್ಲ. ಎರಡು ವರ್ಷ ಎರಡೂವರೆ ವರ್ಷ ಆದಮೇಲೆ ಪಕ್ಷ ಏನಾದ್ರು ಸ್ಥಾನಮಾನ ಕೊಡೋದಿದ್ರೆ ಆವಾಗ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ನನಗಂತಲ್ಲ, ಸೊಕ್ಕೆಗಂತಲ್ಲ, ಯಾರು ಸೋತಿದ್ದಾರೆ ಎರಡೂವರೆ ವರ್ಷ ಅವರು ಸ್ವಲ್ಪ ಪಕ್ಷದ ಕೆಲಸ ಮಾಡಿ ಮುಂದೆ ನೋಡುವ. ಯಾಕಂದರೆ ಈಗ ಗೆದ್ದ ಎಮ್ ಎಲ್ ಎಗಳಿಗೆ ಅಲ್ಲದೆ ಅವರಿಗೆಲ್ಲ ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕು, ಆ ಕೆಲಸ ಮಾಡಿದ್ದಾರೆ.
ಹೌದು ಪಾರ್ಟಿ ನೇಮ.
ಎರಡು.